ನೀರನ್ನ ಅರಸಿ ಬಂದಿದ್ದ ಕಾಡಾನೆಯೊಂದು ಇಪ್ಪತ್ತು ಅಡಿಯ ಕೆನಾಲ್ಗೆ ಬಿದ್ದು ನಾಲ್ಕು ದಿನ ಆಗಿತ್ತು. ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಕಾಡಾನೆ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ಯಾರೂ ತಲೆ ಕೆಡಿಸಿಕೊಂಡಿರಲಿಲ್ಲ. ನ್ಯೂಸ್ ಏಟೀನ್ ಅಖಾಡಕ್ಕಿಳಿತಾ ಇದ್ದಂತೆ ಗಜರಾಜ ಬದುಕುಳಿದಿದ್ದಾನೆ.
ಶಿವನ ಸಮುದ್ರದ ನಾಲೆಗೆ ಬಿದ್ದು ನಾಲ್ಕು ದಿನಗಳಿಂದ ಕಾಡಾನೆ ಒದ್ದಾಟ. ಮೈಮರೆತು ಮಲಗಿದ್ದ ಅರಣ್ಯ ಇಲಾಖೆ ನ್ಯೂಸ್ ಏಟೀನ್ ವರದಿ ಬಳಿಕ ರಕ್ಷಣಾ ಕಾರ್ಯ.
ಖಾಸಗಿ ವಿದ್ಯುತ್ ಉತ್ಪಾದನಾ ಕೆನಾಲ್ಗೆ ಕಾಡಾನೆ ಒಂದು ಬಿದ್ದಿದೆ. ಮಂಡ್ಯದ ಮಳವಳ್ಳಿಯ ಬ್ಲಫ್ ಬಳಿ ನಡೆದಂತಹ ಘಟನೆ ಇದು.
ನಾಲ್ಕು ದಿನದಿಂದ ಕೆನಾಲ್ನಲ್ಲಿ ಒದ್ದಾಡ್ತಿದ್ದಾನೆ ಗಜರಾಜ.
ವಿಚಾರ ತಿಳಿದ್ರೂ ಅರಣ್ಯ ಇಲಾಖೆ ಆನೆ ಮೇಲೆತ್ತುವಂತಹ ಕೆಲಸವನ್ನ ನಡೆಸೇ ಇಲ್ಲ.
ಯಾಕೆ ಅರಣ್ಯ ಇಲಾಖೆಯವ್ರು ನಿರ್ಲಕ್ಷ್ಯ ಮಾಡಿದ್ರು, ಯಾಕೆ ಅಷ್ಟೊಂದು ಬೇಜವಾಬ್ದಾರಿ ಅಂತೆ?
ಭಾನುವಾರ ಬೆಳಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಭಾನುವಾರ ಆಗಿದ್ರಿಂದ ಅಧಿಕಾರಿಗಳು ಯಾರು ಕೂಡ ರೆಸ್ಕ್ಯೂ ಮಾಡೋ ಕೆಲಸಕ್ಕೆ ಹೋಗಿಲ್ಲ.
ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಾನ್ ಸ್ಟಾಪ್ ಕವರೇಜ್.
ಕೆನಾಲ್ಗೆ ಬಿದ್ದಿರುವ ಆನೆ ಮೇಲೆತ್ತುವ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ.
ಪ್ರೊಸೀಜರ್ ಎಲ್ಲ ಏನ್ ಮಾಡಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ.
ದೃಶ್ಯದಲ್ಲಿ ಗಮನಿಸಬಹುದು, ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ, ಕ್ರೇನ್ ಕೂಡ ಸಹ ಇಲ್ಲೇ ಇದೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಆನೆಗೆ ಆ ಒಂದು ಅರವಳಿಕೆ ಚುಚ್ಚುಮದ್ದನ್ನ ಸಹ ಕೊಡ್ತಾರೆ.
ಈಗ ಬೆಲ್ಟ್ ಅನ್ನ ಹಾಕಿ ಕಂಟೈನರ್ ಮೇಲೆ ಮಲಗಿಸ್ತಾರೆ ಆನೆಯನ್ನ. ಆ ನಂತರ ಕ್ರೇನ್ ಮೂಲಕ ಮೇಲಕ್ಕೆತ್ತುವಂತಹ ಕೆಲಸವನ್ನ ಮಾಡಲಾಗುತ್ತೆ.
Operation Gajaraja news eighteen mega coverage.
ಆನೆ ಹೋಗಿದ್ದೇ ದಾರಿ ಅಂತಾರೆ, ಆದ್ರೆ ಗ್ರಹಚಾರ ಕೆಟ್ರೆ ಅದೇ ಹಾದಿಯೇ ನರಳಾಟ ಆಗ್ಬೋದು ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಯಾವ ಕಡೆ ನೋಡಿದ್ರು ಬರೀ ನೀರೇ ಕಾಣಿಸ್ತಿದೆ. ಮೇಲೆ ಹತ್ತೋದಕ್ಕೆ ಎಷ್ಟೇ ಸರ್ಕಸ್ ಮಾಡಿದ್ರೂ ಆಗ್ತಿಲ್ಲ. ನಾಲ್ಕು ದಿನದಿಂದ ಇದ್ದಲ್ಲೇ ಇದ್ರು ಒಂದು ತುತ್ತು ಆಹಾರವೂ ಸಿಕ್ಕಿರ್ಲಿಲ್ಲ. ಬಂದೋರೆಲ್ಲ ನೋಡ್ತಿದ್ರೆ ಹೊರತು ಯಾರೊಬ್ಬರಿಂದಲೂ ಸಹಾಯ ಸಿಕ್ಕಿರ್ಲಿಲ್ಲ. ಖಾಸಗಿ ಪವರ್ ಪ್ಲಾಂಟ್ ಒಳಗೆ ನುಗ್ಗಿದ್ದ ಕಾಡಾನೆಯೊಂದು ಇಪ್ಪತ್ತು ಅಡಿ ಆಳದ ಜಾಗಕ್ಕೆ ಬಿದ್ದು ಮೂಕ ರೋಧನೆ ಶುರು ಮಾಡಿತ್ತು. ಇನ್ನೇನು ಉಳಿಯುತ್ತೋ ಇಲ್ವೋ ಅಂತ ಸ್ಥಳೀಯರು ಮಾತಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ನ್ಯೂಸ್ ಏಟೀನ್ ಅಖಾಡಕ್ಕೆ ಇಳಿದಿದ್ದೇ ಇಳಿದಿದ್ದು ಮೂಕ ಜೀವಿಯ ಪ್ರಾಣ ಮರಳಿ ಬಂದಿದೆ. ನಾಲ್ಕು ದಿನದಿಂದ ನೀರಲ್ಲಿ ಕಾಡಾನೆ ಒದ್ದಾಟ.
ಕಳೆದ ಶನಿವಾರ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಿವನಸಮುದ್ರದ ಬಳಿ ನೀರು ಕುಡಿಯಲು ಬಂದಿದ್ದ ಕಾಡಾನೆಯೊಂದು ಗೇಟ್ ಮೂಲಕ ಎಂಟ್ರಿ ಕೊಟ್ಟಿತ್ತು. ಈ ವೇಳೆ ಆಯಾ ತಪ್ಪಿ ಇಪ್ಪತ್ತು ಅಡಿಯ ಆಳಕ್ಕೆ ಬಿದ್ದ ಕಾಡಾನೆ ಅಲ್ಲದೆ ನರಳಾಡೋದಕ್ಕೆ ಶುರು ಮಾಡಿದೆ. ನೀರಿನ ಫೋರ್ಸ್ ಜಾಸ್ತಿ ಇದ್ದಿದ್ರಿಂದ ಯಾವ ಕಡೆಯೂ ಹೋಗೋದಕ್ಕಾಗಿರ್ಲಿಲ್ಲ. ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿತ್ತೇ ಹೊರತು ಮೇಲೆ ಬರೋದಕ್ಕಾಗಿರ್ಲಿಲ್ಲ. ಮೂರು ದಿನದಿಂದ ಇಲ್ಲದೆ ಒದ್ದಾಡ್ತಾಗಿದ್ರು. ಅರಣ್ಯ ಇಲಾಖೆಯಾಗ್ಲಿ ವಿದ್ಯುತ್ ಉತ್ಪಾದನಾ ಘಟಕದವರಾಗ್ಲಿ ಯಾರೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ನ್ಯೂಸ್ ಏಟೀನ್ ನಿರಂತರ ವರದಿ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ತೋ ಅಧಿಕಾರಿಗಳು ಅಲರ್ಟ್ ಆದ್ರು. ಮೂರು ಕ್ರೇನ್ ಮೂಲಕ operation elephant. ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಅಖಾಡಕ್ಕಿಳಿದ ಅಧಿಕಾರಿಗಳು ಮೂರು ಕ್ರೇನ್ ಮೂಲಕ ಆನೆ ಮೇಲೆತ್ತೋ ಕಾರ್ಯಕ್ಕೆ ಕೈ ಹಾಕಿದ್ರು. ಸುಮಾರು ಎರಡು ಗಂಟೆ ಸರ್ಕಸ್ ಮಾಡಿದ್ರು. ಆನೆ ಮಾತ್ರ ಒಂದು ಕಡೆ ನಿಲ್ತಾಗಿರ್ಲಿಲ್ಲ. ಹೀಗಾಗಿ ಆನೆಯನ್ನ ಕೆಡ್ಡಾಕೆ ಕೆಡವೋದೇ ದೊಡ್ಡ ಸವಾಲಾಯಿತು. ಹೀಗಾಗಿ ಕಾಲುವೆಯಲ್ಲಿದ್ದ ಕಂಟೇನರ್ ಅನ್ನ ಮೇಲೆತ್ತಿ ಆನೆ ಸೆರೆಗೆ ಅಣಿಯಾದ್ರು. ಇದೇ ಹೊತ್ತಿಗೆ ಹತ್ತಾರು ಸಿಬ್ಬಂದಿ ಜೊತೆಗೆ ಅರವಳಿಕೆ ತಜ್ಞರು ಕೂಡ ಅಖಾಡಕ್ಕಿಳಿದಿದ್ರು. ದೃಶ್ಯ ಮೂರು, ಡಾಕ್ಟರ್ ರಮೇಶ್ ಟೀಮ್ನಿಂದ ಆನೆ ಆಪರೇಷನ್. ಆನೆಯನ್ನು ಜೀವಂತವಾಗಿ ಮೇಲೆತ್ತೋದು ಕನಸಿನ ಮಾತು. ಹೀಗಾಗಿ ಅರವಳಿಕೆ ಮದ್ದು ನೀಡಿ ಆನೆ ಮೇಲೆತ್ತೋದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಿರ್ಧರಿಸಿದ್ರು. ಕಾರ್ಯಾಚರಣೆ ಸ್ಥಳಕ್ಕೆ ಬಂದಿದ್ದ ಡಾಕ್ಟರ್ ರಮೇಶ್ ಹಾಗೂ ಡಾಕ್ಟರ್ ಆದರ್ಶ್ ಟೀಮ್ ಆನೆ ಆಪರೇಷನ್ ಶುರು ಮಾಡಿದ್ರು. ಒಂದ್ ಕಡೆ ಜನ ಕೇಕೆ ಹೊಡೀತಿದ್ರೆ ಇನ್ನೊಂದ್ ಕಡೆ ಪಟಾಕಿಯ ಸದ್ದು ಸಹ ಕೇಳ್ತಿತ್ತು. ಹೀಗಾಗಿ ಆನೆ ಒಂದ್ ಕಡೆ ನಿಲ್ಲದೆ ಅತ್ತಿಂದಿತ್ತ ಓಡಾಡ್ತಿದ್ದಿದ್ರಿಂದ ಆನೆಗೆ ಅರವಳಿಕೆ ಮದ್ದು ಕೊಡೋದೇ ಸವಾಲಾಗಿತ್ತು. ಅರವಳಿಕೆ ಕೊಡೋದಕ್ಕೂ ಮೊದಲು ಆನೆಗೆ ಆಹಾರ ನೀಡಲಾಯಿತು. ಮೊದಲ ಅರವಳಿಕೆಗೆ ಪ್ರಜ್ಞೆ ತಪ್ಪದ ಕಾಡಾನೆ. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮೊದಲ ಡೋಸ್ ಕೊಡಲಾಯಿತು. ಯಾವಾಗ ಅರವಳಿಕೆಯ ಇಂಜೆಕ್ಷನ್ ಬೆನ್ನಿಗೆ ಚುಚ್ಚಿಕೊಳ್ತೋ ಆನೆಯ ಆರ್ಭಟ ಮುಗಿಲು ಮುಟ್ಟಿತ್ತು. ಕಾಲುವೆಯಲ್ಲಿದ್ದ ಕಂಟೇನರ್ ಅನ್ನೇ ಉರುಳಿಸೋ ಸರ್ಕಸ್ ಮಾಡ್ತು. ನದಿ ನೀರಲ್ಲಿ ನಿಂತು ಗೀಳಿಡ್ತಿದ್ದ ಒಂಟಿ ಸಲಗ ಮೊದಲ ಡೋಸ್ಗೆ ಕ್ಯಾರೇ ಎನ್ಲಿಲ್ಲ. ಆಗ ಪ್ರಜ್ಞೆ ತಪ್ಪಿ ಬೀಳತ್ತೆ, ಈಗ ಪ್ರಜ್ಞೆ ತಪ್ಪಿ ಬೀಳತ್ತೆ ಅಂತ ಕಾದಿದ್ದೇ ಬಂತು. ಆದ್ರೆ ಆನೆ ಮಾತ್ರ ಕ್ಯಾರೇ ಎನ್ಲಿಲ್ಲ.
ಎರಡನೇ ಡೋಸ್ಗೆ ನೆಲಕ್ಕುರುಳಿದ ಕಾಡಾನೆ. ಯಾವಾಗ ಮೊದಲ ಡೋಸ್ಗೆ ಕಾಡಾನೆ ಪ್ರಜ್ಞೆ ತಪ್ಪಲಿಲ್ವೋ ಎರಡನೇ ಡೋಸ್ ಕೊಟ್ರು. ಸುಮಾರು ಅರ್ಧ ಗಂಟೆ ಗ್ಯಾಪ್ನಲ್ಲಿ ಎರಡನೇ ಅರವಳಿಕೆ ಮದ್ದು ನೀಡಲಾಯಿತು. ಆನೆಯ ಮುಂಭಾಗಕ್ಕೊಂದು ಹಿಂಭಾಗಕ್ಕೊಂದು ಡೋಸ್ ಕೊಡ್ತಾಗಿದ್ದಂತೆ ಆನೆ ಆರ್ಭಟ ತಣ್ಣಗಾಗ್ತಾ ಬಂತು. ಅಷ್ಟೊತ್ತು ಅಬ್ಬರಿಸ್ತಾಗಿದ್ದ ಆ ಕಾಡಾನೆ ನಿಧಾನಕ್ಕೆ ನೆಲ ಕಚ್ಚೋದಕ್ಕೆ ಶುರುವಾಯಿತು. ನೋಡು ನೋಡ್ತಿದ್ದಂತೆ ನೆಲಕ್ಕೆ ಕುಸಿದ ಒಂಟಿ ಸಲಗ ಪ್ರಜ್ಞೆ ಕಳೆದುಕೊಳ್ತು. ಕೂಡಲೇ ನೀರಿಗಿಳಿದ ಸಿಬ್ಬಂದಿ ಮೊದಲು ಸೊಂಡಿಲನ್ನ ಮೇಲೆತ್ತಿ ಆನೆ ಮೇಲೆತ್ತೋ ಕಾರ್ಯಕ್ಕೆ ಕೈ ಹಾಕಿದ್ರು. ನೀರಲ್ಲಿ ಸೊಂಡಿಲು ಇದ್ದಿದ್ರಿಂದ ಉಸಿರಾಡುವಾಗ ನೀರು ತಲೆಗೇರೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರ ತಪ್ಪಿದ್ರು ಆನೆಯ ಪ್ರಾಣಕ್ಕೆ ಕಂಟಕವಾಗ್ಬೋದು. ಹೀಗಾಗಿಯೇ ಕೂಡಲೇ ಕ್ರೇನ್ ಮೂಲಕ ಆನೆಯನ್ನ ಮೇಲೆತ್ತಿ ಲಾರಿಗೆ ಶಿಫ್ಟ್ ಮಾಡಿದ್ರು.
ಇದು ತುಂಬಾ ಹೈಲಿ ರಿಸ್ಕಿ ಅನೆಸ್ಥೀಷಿಯಾ ಮಾಡ್ತಿರೋದು ನಾವು ಈ ಈ ಟೆರೈನ್ ಅಲ್ಲಿ ಮತ್ತೆ ಈ ವಾಟರ್ ಬಾಡಿ ನಾವು ಆನೆನೇ ಹಿಡಿಯಕ್ಕಾಗಲ್ಲ. But still we have planned so many things and senior doctors ಇರ್ಬೋದು, ಸೌತ್ ಆಫ್ರಿಕಾದಿಂದ ನಮ್ಮ ಸೀನಿಯರ್ ಡಾಕ್ಟರ್ಸ್. ಸೊ ಈ ನೀರಲ್ಲೇ ಇರೋದ್ರಿಂದ ಅದಕ್ಕೇನಾಯ್ತು, ಫೂಟ್ ಮತ್ತೆ ಟ್ರಂಕ್ ಅದು ಮಾಯಿಶ್ಚರ್ ಜಾಸ್ತಿ ಆಗಿ ಆಗಿ ಆಲ್ಮೋಸ್ಟ್ ನೀರಲ್ಲಿ ಬೆರ್ತ್ಕೊಳ್ಳುತ್ತೆ ಅಂತ ಹೇಳೋ ಕಾಲ ಆ ತರ ಆಗ ಸ್ಟಾರ್ಟ್ ಆಯ್ತು. ಸೊ ಅನಸ್ತೀಶಿಯಾ ಕೊಡೋಕ್ಕೂ ನಮಗೆ ಪ್ರಾಬ್ಲಮ್ ಇರುತ್ತೆ. ಆದ್ರೂ ಸ್ಟಿಲ್ ಆ ಇದ್ರಲ್ಲಿ ಮಾಡಿದ್ವಿ. ಆನೆಗೆ ಈಗ ಸದ್ಯಕ್ಕೆ ಆನೆಗೆ ತೊಂದರೆ ಏನಿಲ್ಲ. ಸೊ ಮೈನ್ ಏನಪ್ಪಾ ಅಂದ್ರೆ ಕಾಲಲ್ಲಿ ಮಾತ್ರ ಅದು ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಈಚೆಗೆ ಬಂತು ಅಂದ ತಕ್ಷಣ, ಬಿಸಿಲು ಬಂದ ತಕ್ಷಣ ಸರಿ ಹೋಗುತ್ತೆ. ಅದನ್ನ ಬಿಟ್ರೆ ಹೆಲ್ತ್ ಇಶ್ಯೂ ಏನಿಲ್ಲ.
ಇದು ಒಂದು ತಂಡ ಯಾವ ರೀತಿ ವರ್ಕ್ ಮಾಡ್ತು ಅಂತಂದ್ರೆ ನಾವು ಒಂದು ಅತ್ಯುತ್ತಮ ಕೋಆರ್ಡಿನೇಷನ್ ಅಂತ ಹೇಳ್ಬೋದು. ಆಮೇಲೆ ನಾನು ಇದು ಡಿ ಸಿ ಎಫ್ ಡಾಕ್ಟರ್ಸು ಮತ್ತು wild life D C F ಮತ್ತು ಒಂದು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂತಿದೆ, ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅವರು ಕಂಟೈನರ್ ಕೂಡ ಕಳಿಸಿದ್ರು ಸಮಯಕ್ಕೆ ಸರಿಯಾಗಿ. ಸೊ ಎಲ್ಲ ಒಂದು ಕೋಆರ್ಡಿನೇಷನ್ ಅಲ್ಲಿ ಇದು ಸಕ್ಸಸ್ ಆಗಿದೆ. ಆಮೇಲೆ ತಾಲೂಕು ಆಡಳಿತದಿಂದ ಸಂಪೂರ್ಣ ಅವರಿಗೆ ಒಂದು ಸಪೋರ್ಟನ್ನು ಕೊಟ್ಟಿದ್ವಿ, ಸಹಕಾರನ ಕೊಟ್ಟಿದ್ವಿ.
ದಟ್ಟಾರಣ್ಯದಲ್ಲಿ ಗಜರಾಜನಿಗೆ ಚಿಕಿತ್ಸೆ. ಆನೆಯನ್ನ ಲಾರಿಗೇರಿಸಿದ ಸಿಬ್ಬಂದಿ ಸೀದಾ ಸಮೀಪದ ಕಾಡಿಗೆ ತೆಗೆದುಕೊಂಡು ಹೋದ್ರು. ಈ ವೇಳೆ ಅರಣ್ಯಾಧಿಕಾರಿಗಳು ಹಾಗೂ ವೈದ್ಯರನ್ನ ಬಿಟ್ರೆ ಬೇರಾರಿಗೂ ಎಂಟ್ರಿ ಇರಲಿಲ್ಲ. ಕಾಡಲ್ಲಿ ಚಿಕಿತ್ಸೆ ನೀಡಿದ್ದ ವೈದ್ಯರು ಆನೆಯನ್ನ ಕಾಡಿಗೆ ಬಿಟ್ಟು ಬಂದಿದ್ದಾರೆ. ನಾಲ್ಕು ದಿನದಿಂದ ನಿತ್ರಾಣಗೊಂಡಿರೋದ್ರಿಂದ ಅರಣ್ಯ ಇಲಾಖೆ ಸಿಬ್ಬಂದಿ ಈ ಆನೆಯ ಮೇಲೆ ನಿಗಾ ವಹಿಸಲಿದ್ದಾರೆ.
ನಮ್ಮ ಡಾಕ್ಟ್ರು ಸರ್ ನಮ್ಮದು ಇಂಟೆನ್ಷನ್ ಸರಿ ಇರಬೇಕು ಅಷ್ಟೇ ಹೊರತು ನಾವು ಇಂಟೆನ್ಷನ್ ಸರಿ ಇಟ್ಕೊಂಡು ನಾವು ಮಾಡುವ ಅಂತೇಳಿ ನಮ್ಮ ಡಾಕ್ಟರ್ಸ್ ಆ್ಯಂಡ್ ಟೀಮ್ಸ್ ಮತ್ತು ನಾವು ಕೂಡ ಮತ್ತು ಅಧಿಕಾರಿಗಳು ಕೂಡ ಸೊ ನಮಗೆ ಅದೇ ಥರದ ನಮಗೆ ನಿರಂತರ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ನಾವು ಒಟ್ಟಾರೆ ನಮ್ಮ ಅಧಿಕ ಹಿರಿಯ ಅಧಿಕಾರಿಗಳು ಮತ್ತು ಏನು ಸ್ಥಳದಲ್ಲಿ ಟೆಕ್ನಿಕಲ್ ಕಮಿಟಿ ಯಾವ ರೀತಿ ಅವ್ರು ಆಪರೇಟ್ ಮಾಡಿದ್ರು, ನಿಜವಾಗ್ಲೂ ಅವರಿಗೆ ನಾನು ಇವತ್ತು ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಕಾಡಾನೆ ಒದ್ದಾಟದ ಸುದ್ದಿ ಮಾಡಿದ್ದೆ ನ್ಯೂಸ್ ಏಟೀನ್.
ಖಾಸಗಿ ವಿದ್ಯುತ್ ಉತ್ಪಾದನಾ ಕೆನಾಲ್ಗೆ ಕಾಡಾನೆ ಒಂದು ಬಿದ್ದಿದೆ. ಮಂಡ್ಯದ ಮಳವಳ್ಳಿಯ ಬ್ಲಫ್ ಬಳಿ ನಡೆದಂತಹ ಘಟನೆ ಇದು.
ನಾಲ್ಕು ದಿನದಿಂದ ಕೆನಾಲ್ನಲ್ಲಿ ಒದ್ದಾಡ್ತಿದ್ದಾನೆ ಗಜರಾಜ.
ನಿದ್ದೆಗೆ ಜಾರಿದ್ದ ಅಧಿಕಾರಿಗಳ ಬಡಿದೆಬ್ಬಿಸಿದ್ದೆ news eighteen. News eighteen mega coverage operation Gajaraja success. ಕಾಡಾನೆ ಕೆನಾಲ್ಗೆ ಬಿದ್ದು ಮೂರು ದಿನ ಆದ್ರೂ ಯಾರೊಬ್ಬರೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆನೆಯ ರಕ್ಷಣೆ ಮಾಡಬೇಕು ಅನ್ನೋ ಗೋಜಿಗೂ ಕೈ ಹಾಕಿರ್ಲಿಲ್ಲ. ಯಾವಾಗ ನ್ಯೂಸ್ ಏಟೀನ್ ಅಖಾಡಕ್ಕಿಳೀತೋ ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ನ್ಯೂಸ್ ಏಟೀನ್ನ ನಿರಂತರ ವರದಿಗೆ ಅಲರ್ಟ್ ಆದ ಅಧಿಕಾರಿಗಳು ಮೂರು ಕ್ರೇನ್, ನಲವತ್ತು ಸಿಬ್ಬಂದಿ, ವೈದ್ಯರು ಹಾಗೂ ಅರವಳಿಕೆ ತಜ್ಞರನ್ನ ಕರೆಯಿಸಿ ಆನೆಯ ರಕ್ಷಣೆ ಮಾಡಿದ್ದಾರೆ. ಒಟ್ನಲ್ಲಿ ನೀರು ಕುಡಿಯೋದಕ್ಕೆ ಬಂದು ಯಮ ಕಾಲುವೆಗೆ ಬಿದ್ದಿದ್ದ ಕಾಡಾನೆ ಸಾವನ್ನೇ ಗೆದ್ದು ಬಂದಿದೆ. ನ್ಯೂಸ್ ಏಟೀನ್ನ ಜನಪರ ವರದಿಗೆ ಫಲಶ್ರುತಿ ಸಿಕ್ಕಂತಾಗಿದೆ. Sunil Gowda, news eighteen, Mandya.